ಹಾಂ ಸರ್, ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು ಸರ?
ಬಸನಗೌಡ ಸರ್.
ಬಸನಗೌಡ. ಊರು ಸರ?
ಊರು ಮೆಟ್ಲ್ಕೋಡ್ ಸರ್.
ಮಿಟ್ಲಕೋಡ.
ಹಾಂ, ಜಿಲ್ಲಾ ಕೊಪ್ಪಳ, ತಾಲೂಕು ಕುಷ್ಟಗಿ ಸರ್.
ಜಿಲ್ಲೆ ಸರ? ಕುಷ್ಟಗಿ. Okay sir.
ಹ್ಞೂ ಸರ್.
ಈ ರೇಷ್ಮೆ ಕೃಷಿ ಎಷ್ಟು ವರ್ಷದಿಂದ ಆತ್ರಿ ಮಾಡಕ್ಕುಂತ?
ಈಗ 2 ವರ್ಷ, ಇದು ಮೂರನೇ ವರ್ಷ ಚಲ್ತೀವಿ ಸರ್.
3 ವರ್ಷ ಚಲ್ತೀರಿ.
ಹ್ಞೂ ಸರ್.
ಹಾಂ, ಓಕೆ ಸರ್. ಇದನ್ನು ಮಾಡ್ಬೇಕು ಅನ್ನೋದು ಹೆಂಗೆ ಬಂತು ಸರ್ ತಲೆಯಲ್ಲಿ?
ಅಂದ್ರೆ ಸರ, ಇದು ಜಾಸ್ತಿ ಖರ್ಚು ಕಮ್ಮಿ ಸರ.
ಹಾಂ ಹ್ಞೂ ರೀ.
ಈಗ ಅದು ಬೇರೆ ಕಮರ್ಷಿಯಲ್ ಪೀಕ್ ಹಾಕಿದ್ವಿ ಅಂದ್ರೆ ಗೊಬ್ಬರ, ಬೀಜ, ಎಣ್ಣೆ ಆ ಥರ ಇದಾವಕ್ಕ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಸಾವಯವ ಗೊಬ್ಬರ ಹಾಕ್ತೀವಿ ನಾವು.
ಹಾಂ ಹ್ಞೂ ರೀ ಹ್ಞೂ ರೀ.
ಮತ್ತು ಸಗಣಿ ಗೊಬ್ಬರ ಇದನ್ನು ಜಾಸ್ತಿ ಯೂಸ್ ಮಾಡೋದು ನಾವು.
ಹೌದಾ? ಹಾಂ ಹಾಂ.
ಈ ಸರ್ಕಾರಿ ಗೊಬ್ಬರ ಯಾವುದು ಯೂಸ್ ಮಾಡೋಂಗಿಲ್ಲ. ಖರ್ಚು ಕಮ್ಮಿ, ಆದರೆ ಮೇಂಟೆನ್ಸ್ ಜಾಸ್ತಿ ಆಗುತ್ತೆ ಅಷ್ಟೇ.
ಓಕೆ ಓಕೆ ರೀ. ಮೇಂಟೆನೆನ್ಸ್ ಜಾಸ್ತಿ ಇದೆ ಅಲ್ಲ ರೀ?
ಹಾಂ, ಮೇಂಟೆನ್ಸ್ ಜಾಸ್ತಿ.
ಹಾಂ ಹಾಂ.
ಗೊಬ್ರದ ಇದು ಖರ್ಚು ಕಮ್ಮಿ ಆಗುತ್ತೆ. ಸರ್ಕಾರಿ ಗೊಬ್ಬರ ಹಾಕಂಗಿಲ್ಲ, ಏನಿಲ್ಲ.
ಹ್ಞೂ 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 ಹ್ಞೂ.
ಈ ನೀರು, ಗೊಬ್ಬರ ಇದನ್ನು ಮೇಂಟೆನ್ಸ್ ಮಾಡ್ತೀವಿ.
ಹೌದಲ್ಲ ರೀ?
ಹ್ಞೂ ಸರ್.
ಓಕೆ. ಇದು ಮೊದಲು ಕಡ್ಡಿ ನಾಟಿ ಮಾಡಿದ್ದ ಸಸಿ ತೊಗೊಂಬಂದಿದ್ದು ಸರ್?
ಇಲ್ಲ ಸರ್, ಕಡ್ಡಿ ನಾಟಿ ಮಾಡಿದ್ದೆ.
ಎಲ್ಲಿ ಕಡ್ಡಿ ಎಲ್ಲಿ ತೊಗೊಂಡಿದ್ರಿ?
ಕಡ್ಡಿ ಇಲ್ಲೇ ಬೇರೆ ಕಡೆ, ಇಲ್ಲೇ ತೋಟ ಇದ್ದಾರ್ದು ಕಟ್ ಮಾಡಿ ಇದನ್ನು ತೊಗೊಂಬಂದು ಹಚ್ಚಿದ್ದು, ನಾಟಿ ಮಾಡಿದ್ದು ಸರ್.
ಹಾಂ ಹಾಂ ಹಾಂ. ಹೌದಲ್ಲ ರೀ?
ಹ್ಞೂ sir.
Okay sir, okay. ಇದು ವಿಬನ್ ತಳಿ ಏನು ರೀ ಇದು?
ಹಾಂ, ಇವು ಅಂತ ಹೇಳಿ CB ಅಂತೇಳಿ ಇದೊಂದು ತಳಿ ರೀ ಸರ್.
ಹಾಂ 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 ರೀ. ಇದೊಂದು ತಳಿ ಅಂದರೆ ವಿಬನ್ ಬೇರೆ, CB ಬೇರೆ ಏನು ರೀ?
ಹಾಂ, CB. CB ಬೇರೆ ಸರ್.
ಯಾಕೆ ಸರ್ ಎರಡು ವೆರೈಟಿ ಇದಾವೇನು ಸರ್?
ಎರಡು ವೆರೈಟಿ, ಅದು ವೆರೈಟಿ ಬೇರೆ ಐತೆ ಸರ್.
ಹ್ಞೂ ಸರ್.
ಈ ವೆರೈಟಿಗೆ ಅಗದಿ ಅಂದರೆ ಜಾಸ್ತಿ ದೌಡ್ ಇದಾಗಲ್ಲ ಸರ್. ಇನ್ನೊಂದು ವೆರೈಟಿ ಐತಲ್ಲ, ಅದು ಒಂದು ಸ್ವಲ್ಪ ನೀರು ಜಾಸ್ತಿ ಬೇಕು.
ಹ್ಞೂ. ವಿಬನ್ಗೆ ರೀ?
ಹಾಂ, ಯುವನಿಗೆ.
ಹಾಂ ಹಾಂ ಹಾಂ.
ಇದಕ್ಕೆ ನೀರು ಒಂದು ಸ್ವಲ್ಪ ಕಮ್ಮಿ ಆದ್ರೂ ನಡಿತೈತಿ. ಅದು ಜಾಸ್ತಿ ಬಿಸಿಲಿಗೆ ಅದು ಈ ಪರಿ ಇದು ಸುಡುತ್ತೆ ರೀ ಸರ್ ಅದು.
ನಡೀತೈತಲ್ಲ ರೀ? ಹ್ಞೂ.
ಈ ಕಡೆ, ಹಾಂ, ಅದು ಈ ಕಡೆ ಇಲ್ಲೊಂದು ಆ ಕಡೆ ಇದಾವ್ರಿ ತಳಗದ ಗಿಡ ಅಂತ ತೋರಿಸ್ತೀನಿ.
ಓ, ತಪ್ಪಲು ಸುಡುತ್ತೆ ರೀ. ಹ್ಞೂ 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 ರೀ.
ಅದು ಈ ಪರಿ ಬಿಸಿಲು ಜಾಸ್ತಿ ಇತ್ತಂದ್ರೆ ಮುದುಡಿ ಮುದುಡಿ ಆಗಿಬಿಡ್ತಾರೆ ಸರ್ ಅದು.
ಅಂದ್ರೆ ಎಲ್ಲಿ ಹತ್ರ ಮುದುಡಿ ಮುದುಡಿ ಆಗ್ಬಿಡ್ತೈತೇನು ರೀ? ಓ, ಇಲ್ಲೇ ಶೆಡ್ ಬಾಜು ಐತೆ ಕೇಳ್ರಿ. ಹಾಂ ಹಾಂ ಹ್ಞೂ ರೀ.
ಹಾಂ, ಶೆಡ್ ಬಾಜು ಐತಿ ಅಂತ ತೋರಿಸ್ತೀನಿ ಬೇಕಾದ್ರೆ ನಿಮ್ಗೆ.
ಹಾಂ,
ಅದು ಬಿಸಿಲಿಗೆ ಇದಾಗಿಬಿಡುತ್ತೆ ಸರ್.
ಹೌದಲ್ಲ ರೀ? ಹಾಂ,
ಇದು ನೀರು ಕಮ್ಮಿ ಇದ್ರೂ ಏನಾಗಲ್ಲ ಸರ್.
ಏನಾಗಲ್ಲ ರೀ.
ಮತ್ತೆ ಒಂದು ಸ್ವಲ್ಪ ಜಾಸ್ತಿ ಕಡ್ದು ನಾವು ಹಾಕಿದ್ವಿ ಅಂದ್ರೆ ಜಲ್ದಿ ಬಾಡ್ತು ಸರ್ ಅದು.
ಹಾಂ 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 ಹಾಂ.
ಇದು ಬಾಡಂಗಿಲ್ಲ ಅಷ್ಟು ಜಲ್ದಿ.
ಬಾಡಂಗಿಲ್ಲ. ಇದು CB ರೀ.
ಹ್ಞೂ ಸರ್. ಹಾಂ, CB sir.
Okay sir, okay. ಎಷ್ಟು ಎಕರೆ ಮಾಡಿದ್ರಿ ಸರ್ ಟೋಟಲ್? ಎಷ್ಟು ಎಕರೆ ಐತಿ?
ಇದು ಒಟ್ಟು 2 ಎಕರೆ ಸರ್.
2 ಎಕರೆ.
ಹಾಂ, 2 ಎಕರೆ ಸರ್.
ಅಂದ್ರೆ ಒಂದು ಎಕರೆದು ಒಂದೊಂದು ಬ್ಯಾಚ್ ಮಾಡ್ತೀರಾ ಸರ್?
ಹಾಂ, ಒಂದೊಂದು ಬ್ಯಾಚ್ ಮಾಡ್ತೀವಿ. ಅಷ್ಟು ಒಮ್ಮಕ್ಳಿಗೆ ಅಂದರೆ ಭಾಳ ಕಷ್ಟ ಆಗುತ್ತೆ ಮೇಂಟೆನೆನ್ಸ್ ಮಾಡೋಕೆ.
ಹಾಂ, ಹೌದು ರೀ, ಹೌದು ಹೌದು ಹೌದು.
ಈಗ ಒಂದು ಸೈಡ್ 200, ಒಂದು ಸೈಡ್ 180 ಅಂದ್ರೆ 380 ಲಿಂಕ್ಸ್ ಹುಳ ಆಗುತ್ತೆ ಸರ್.
ಹ್ಞೂ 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 ರೀ.
ಅದನ್ನ 380 ಲಿಂಕ್ಸ್ ಹುಳ ಮೇಯಿಸ್ಬೇಕಾದ್ರೆ ಭಯಂಕರ ಹೆವಿ ಆಗುತ್ತೆ ಸರ್.
ಹೆವಿ ಆಗುತ್ತೆ ರೀ.
ಹಾಂ, ಶೆಡ್ಡಿಗೂ ಫುಲ್ಲು ಇದಾಗುತ್ತೆ ಸರ್.
ಹ್ಞೂ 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 ಹ್ಞೂ.
ಜಾಸ್ತಿ ಹುಳ ಆಗಿ ಅಡು ಆಗಿ ಸರಿ ಮೇಂಟೆನೆನ್ಸ್ ಸರಿ ಆಗಲ್ಲ.
ಸರಿ ಆಗಲ್ಲ ಹಾಗಾಗಿ.
ಈ ಸ್ವಲ್ಪ ಆದ್ರೆ ಅಂದ್ರೆ ನಮ್ಮ ಮೇಂಟೆನೆನ್ಸ್ ಮಾಡೋಕೆ ಮತ್ತು ಕಮ್ಮಿ ಜನಕ್ಕೂ ಮೇಂಟೆನೆನ್ಸ್.
ಹ್ಞೂ ರೀ.
ಅದಾದ್ರೆ ಜಾಸ್ತಿ ಲೇಬರ್ನ ತೊಗೊಂಡು ಇದನ್ನು ಮಾಡೋದು ಸರಿ ಬರಲಿಲ್ಲ ಅಂದ್ರೆ ನಮ್ಮದು ಲಾಸ್ ಆಗುತ್ತಲ್ಲ ಸರ್.
ಹ್ಞೂ.
ಅದು ಕಮ್ಮಿ ಹಾಕಿ ಒಂದೊಂದು ಎಕ್ರೆದ್ದು ಬ್ಯಾಚ್ ಮಾಡಿದ್ದೀನಿ ಸರ್.
ಹಾಂ ಹಾಂ ಹಾಂ. ಹೌದಲ್ಲ ರೀ?
2 ಬ್ಯಾಚ್ ಮಾಡಿದ್ದು ಸರ್.
ಹಾಂ, ಇದಕ್ಕೆ ಮತ್ತೆ ಯಾವ ರೋಗಗಳು ಬರಲ್ಲ ರೀ ಇದಕ್ಕೆ ಸಿಬಿಗೆ?
ರೋಗ ಏನಿಲ್ಲ ಬರ್ತದೆ ಸರ್, ಟ್ರಿಪ್ಸ್ ಬರ್ತಾ.
ಹಾಂ ಹಾಂ ರೀ.
ಅದು ಮಳೆ ಆಯ್ತಂದ್ರೆ ಹೋಗುತ್ತೆ. ಇದು ಒಂದು ಸ್ವಲ್ಪ ಚಳಿಗಾಲಕ್ಕೆ ಹವಾಮಾನ ಹೆಚ್ಚು ಕಮ್ಮಿ ಬಿದ್ದರೆ ಒಂದು ಸ್ವಲ್ಪ ಟ್ರಿಪ್ ಬರ್ತದೆ ಸರ್.
ಹೌದಲ್ಲ ರೀ?
ಅದು ರೇಷ್ಮೆ ಇಲಾಖೆಯಿಂದ ಔಷಧ ಕೊಟ್ಟಿರ್ತಾರೆ, ಸಿಂಪಡಣೆ ಮಾಡಿದ್ರೆ ಕ್ಲಿಯರ್ ಆಗುತ್ತೆ.
ಹಾಂ ಹಾಂ ಹಾಂ. ಸರಿ ಹೋಗುತ್ತೆ ರೀ.
ಆದ್ರೆ ನಾನು ಇಲ್ಲಿವರೆಗೆ ಮಾಡಲಿಲ್ಲ.
ಹಾಂ,
ಸ್ವಲ್ಪ ಬಂದಿತ್ತು, ತಾನೇ ಕವರ್ ಆಯ್ತು ಸರ್.
ಹೌದಲ್ಲ ರೀ?
ಹಾಂ, ಮಾಡಿದೆ. ಯಾವುದು ಎಣ್ಣೆ ಏನು ಇನ್ನಾದ್ರೂ ಪಂಪ್ ಹಾಕಲಿಲ್ಲ ಅದಕ್ಕೆ.
ಹಾಂ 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 ಹಾಂ.
ಏನು ನಾನು ಇಲ್ಲಿವರೆಗೆ 2, ಇದು ಮೂರನೇ ವರ್ಷ ಚಲ್ತಿಯಲ್ಲ, ಸಗಣಿ ಗೊಬ್ಬರ ನೀರು ಮಾತ್ರ ಬಿಟ್ಟು ಮತ್ತೇನು ಇದನ್ನು ಮಾಡಲಿಲ್ಲ ಸರ್.
ಹ್ಞೂ. ಮಾಡಿಲ್ಲ ರೀ.
ಹ್ಞೂ sir.
Okay sir, okay.
ಹಚ್ಚಿ ಎಷ್ಟು ದಿನಕ್ಕೆ ಸರ್ ನೀವು ಲಿಂಕ್ಸ್ ತಗೊಂಬಂದ್ರಿ ಸರ್ ರೇಷ್ಮೆ ಹುಳ ತಂದ್ರಿ?
ಒಂದು 6 ತಿಂಗ್ಳಿಗೆ ತೊಗೊಂಬಂದ್ವಿ ಸರ್.
6 ತಿಂಗ್ಳಿಗೆ ಬಂತಲ್ಲ ರೀ?
ಹಾಂ, 6 ತಿಂಗ್ಳಿಗೆ ಬಂತು ಸರ್.
ಓಕೆ. ಮೊದಲು ಸ್ಟಾರ್ಟಿಂಗ್ ಎಷ್ಟು ಹಾಕಿದ್ರಿ ಸರ್, ಎಷ್ಟು ಲಿಂಕ್ಸ್ ಹಾಕಿ?
6 ಸ್ಟಾರ್ಟಿಂಗ್ 70 ಲಿಂಕ್ಸ್ ಹಾಕಿದ್ವಿ ಸರ್.
ಹಾಂ ಹಾಂ ಹಾಂ.
70 ಲಿಂಕ್ಸಿಗೆ 74 ಕೆಜಿ ಬಂತು ಸರ್.
ಹೌದಲ್ಲ ರೀ?
ಹ್ಞೂ.
ಏ ಪರವಾಗಿಲ್ಲ ರೀ ಸರ್.
ಹಾಂ, ಚಲೋ ಬಂದೈತೆ ಸರ್. ಫಸ್ಟಿಗೆ ಸ್ಟಾರ್ಟಿಂಗ್ 100ರ ಮ್ಯಾಗ ಬಂತು ಸರ್.
ಹಾಂ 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 ರೀ.
ಒಟ್ಟು 617 ರೂಪಾಯಿ ಆಗಿತ್ತು ರೀ ರೇಟ್ ಫಸ್ಟ್ ಸ್ಟಾರ್ಟಿಂಗ್ ನಾವು ಹಾಕಿದಾಗ.
ಹೌದಲ್ಲ ರೀ? ಹಾಂ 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 ಹಾಂ, ಚಲೋ ಐತೇನು ರೀ ಸರ?
ಹಾಂ, ರೇಟ್ ಭಾರಿ ಚಲೋ ಬಂತು ಸರ್. ಹ್ಞೂ sir.
Okay sir, okay. ಇವಾಗ ಪ್ರತಿ ವರ್ಷ ಒಂದು ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ತೀರಿ ಸರ?
ವರ್ಷಕ್ಕೆ 8 ಬ್ಯಾಚು, 8ರಿಂದ 9 10 ಬ್ಯಾಚ್ ಆಗುತ್ತೆ ಸರ್.
ಹೌದಲ್ಲ ರೀ?
ಹ್ಞೂ ಸರ್.
8ರಿಂದ 10 ಬ್ಯಾಚ್ ಆಗ್ತವೆ.
ಹಾಂ, ನಾವು ಅಗದಿ ನೀರು ಎಲ್ಲ ಮೇಂಟೆನೆನ್ಸ್ ಮಾಡಿದ್ವಿ ಅಂದ್ರೆ 8ರಿಂದ 10 ಬ್ಯಾಚ್ ಬರುತ್ತೆ ಸರ್.
ಹ್ಞೂ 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 ಹ್ಞೂ.
8 ಮಾತ್ರ ಮಿನಿಮಮ್ ಬರುತ್ತೆ ಸರ್.
8 ಬ್ಯಾಚ್ ಅಂತ
ಒಂದು ಬ್ಯಾಚಿನ ವರ್ಷಕ್ಕೆ ಒಂದು ಬ್ಯಾಚಿಗೆ 4 4 ಇದು ಬರುತ್ತೆ ಸರ್.
ಹಾಂ ಹಾಂ ಹ್ಞೂ ರೀ.
ಆರಾಮ್ 8 ಬ್ಯಾಚಿನ ತನಕ ಬರುತ್ತೆ ಸರ್.
ಹೌದಲ್ಲ ರೀ?
ಹ್ಞೂ ಸರ್.
ಹಾಂ. ಇವಾಗ ಒಂದು ಬ್ಯಾಚಿಗೆ ಎಷ್ಟು ತಂಬರ್ತೀರಿ ಸರ್ ಹುಳಗಳು?
ಒಂದು ಬ್ಯಾಚಿಗೆ ಒಂದು ಸ್ವಲ್ಪ ಆ ಕಡೆ ಹೆಚ್ಚಾಗುತ್ತೆ, 200 ಲಿಂಕ್ಸ್ ತರ್ತೀವಿ ಸರ್.
200 ಲಿಂಕ್ಸ್ ಅಂದ್ರೆ ಒಂದು ಎಕರೆಯಲ್ಲಿ 200 ಲಿಂಕ್ಸ್ ಬಳಸ್ಬೋದು ರೀ.
200 ಲಿಂಕ್ಸ್ ತರ್ತೀವಿ. ಮೇಸ್ತದೆ ರೀ. ಈ ಕಡೆ ಏನೋ 10-20 ಕಮ್ಮಿ ಅಲ್ಲಿ ಒಂದು 180 ಲಿಂಕ್ಸ್ ಹಿಂಗೆ ಈ ಥರ ತರ್ತೀವಿ ಸರ್.
ಹಾಂ ಹಾಂ. ಹೌದಲ್ಲ ರೀ?
ಹ್ಞೂ.
ಎಷ್ಟಾಗುತ್ತೆ ಸರ್ 180 ಲಿಂಕ್ಸಿಗೆ ಸರ?
180 ಲಿಂಕ್ಸಿಗೆ ಇಳುವರಿ ಚಲೋ ಒಳ್ಳೆ ಇಳುವರಿ ಬಂತಂದ್ರೆ 60-70 ಸಾವಿರ ಹಿಂಗೆ ಬರುತ್ತೆ ಸರ್.
ಹ್ಞೂ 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 ಹಿಂಗೆ ಬರುತ್ತೆ ರೀ.
ಹಾಂ, ರೇಟು ಒಮ್ಮೊಮ್ಮೆ ರೇಟ್ ಒಳ್ಳೆ ರೇಟ್ ಬಂದಿರ್ತೈತೆ, 500 450 ಈ ಥರ ಬಂದ್ರಂದ್ರೆ 1.5 ಕ್ವಿಂಟಲ್ ಹಿಂಗೆ ಬಂದು 60-70 ತನಕ ಆಗೈತೆ ರೀ.
ಹಾಂ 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 ಹಾಂ
45 50 ಈ ಥರ ಬಂದೇ ಬರುತ್ತೆ ಸರ್.
ಹಾಂ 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 ಬಂದ ಬರ್ತೈತೆ ರೀ.
ಒಂದು ಮಿನಿಮಮ್ ಇಲ್ಲ ಅಂದ್ರೆ ಒಂದು 3ರಿಂದ 4 4ರ ತನಕ ಆಗತ್ತೆ ಸರ್ ವರ್ಷಕ್ಕೆ.
ಅಂದ್ರೆ ಒಂದು ಬ್ಯಾಚಿಗೆ ಏನು ರೀ? ಒಂದು ವರ್ಷಕ್ಕೆ?
ಇಲ್ಲ ರೀ, ಅಷ್ಟು ವರ್ಷಕ್ಕೆ ರೀ.
ಒಂದು ವರ್ಷಕ್ಕೆ 3ರಿಂದ 4 ಲಕ್ಷ ಆಗುತ್ತೆ.
ಹಾಂ, ನಮಗೆ ಇವು ಎಲ್ಲ ಹಾಂ ಈ ಕಮರ್ಷಿಯಲ್ ಪೀಕ್ ಎಲ್ಲ ಮಾಡ್ತೀವಲ್ಲ, ಅದನ್ನು ಖರ್ಚು ಮೇಂಟೆನೆನ್ಸ್ ಜಾಸ್ತಿ ಆಗಿಬಿಡ್ತಾರೆ.
ಹಾಂ ಹ್ಞೂ ರೀ.
ಅದು ಖರ್ಚು ಈಗ 2 ಲಕ್ಷ ರೂಪಾಯಿ ಮಾಡಿದ್ವಿ ಅಂದ್ರೆ 60-70 ಸಾವಿರ ರೂಪಾಯಿ ಮೇಂಟೆನೆನ್ಸ್ಗೆ ಹೋಗಿಬಿಡುತ್ತೆ.
ಹೌದು ಹೌದು ರೀ. ಹೌದು ಹೌದು ರೀ, ಹೌದು ಹೌದು.
ಹಾಗಾಗಿ ಇದು ಮೇಂಟೆನೆನ್ಸ್ ಜಾಸ್ತಿ ಆದ್ರೆ ಖರ್ಚು ಕಮ್ಮಿ ಸರ್.
ಖರ್ಚು ಕಮ್ಮಿ ರೀ.
ಹ್ಞೂ, ಖರ್ಚು ಕಮ್ಮಿ ಸರ್.
ಹಾಂ, ಚಲೋ ಐತ್ರಿ ಒಟ್ಟು.
ಹ್ಞೂ, ಇದೈತೆ ರೀ. ಆದರೂ ಒಳ್ಳೆ ಇದೈತಿ, ಇದು ಮಾಡಕತ್ತೀವಿ.
ಹಾಂ
ಆದ್ರೆ ಈ ಸತ ಬಿಸಿಲು ಜಾಸ್ತಿ ಆಗಿ ಮತ್ತು ಮೊನ್ನೆ ಒಂದು 100ರಲ್ಲಿ 140 ಲಿಂಕ್ಸ್ ತಂದಿದ್ವಿ, ಅದು ಫೇಲ್ ಆಯ್ತು ಸರ್.
ಹಾಂ ಹ್ಞೂ ರೀ. ಹ್ಞೂ ರೀ. ಫೇಲ್ ಆಗುತ್ತಲ್ಲ ರೀ?
ಹಾಂ, ಫೇಲ್ ಆಗುತ್ತೆ. ಬಿಸಿಲಿನ ಟೆಂಪ್ರೇಚರ್ ನಾವು ಮೇಂಟೈನ್ ಮಾಡಿದ್ವಿ ಅಂದ್ರೆ ಏನಾಗಲ್ಲ ಸರ್.
ಹಾಂ ಹ್ಞೂ ರೀ.
ಈಗ ಹಾಕಿದ್ವಿ ನೋಡಿರಿ ಸರ್, ಆ ಕಡೆ ಎಲ್ಲ ಶೆಡ್ಡಿನ ಮ್ಯಾಗ ಇದನ್ನು ಸಜ್ಜಿ ಸೊಪ್ಪಿ, ತೆಂಗಿನಗರಿ, ಕಬ್ಬಿನ ಸ್ವಾಗಿ ಎಲ್ಲ ಹಾಕಿ ಕಂಟಿನ್ಯೂ ದಿನಕ್ಕೊಂದು 2ರಿಂದ 3 ಹೊತ್ತು ನೀರು ಹೊಡಿತೀವಿ ಸರ್.
ಹ್ಞೂ ಹ್ಞೂ ಹ್ಞೂ. ಹಾಂ ಹ್ಞೂ ರೀ. ಹ್ಞೂ ರೀ. ನೀರು ಹೊಡಿತೀರಿ? ಹಾಂ
ಅದಕ್ಕೆ ಸುತ್ತ ಸೆಟ್ನೈಟ್ಗೆ ಇದನ್ನು ಮಾಡಿ ಮೇಂಟೆನೆನ್ಸ್ ಮಾಡಿದ್ರೆ ಏನು ತೊಂದರೆ ಇಲ್ಲ ಸರ್.
ಹ್ಞೂ ರೀ. ಏನು ತೊಂದರೆ ಆಗಲ್ಲ.
ಒಳ್ಳೆ ಫಸ್ಟ್ ಕ್ಲಾಸ್ ಬಂದಿದೆ.
ಆದರೂ ಒಂದು 9 ಬ್ಯಾಚಲ್ಲಿ ಒಂದು ಬ್ಯಾಚ್ ಫೇಲ್ ಆಗುತ್ತೆ ರೀ.
ಹಾಂ, ಒಂದು ಬ್ಯಾಚ್ ಫೇಲ್ ಆಗುತ್ತೆ ಸರ್.
ಫೇಲ್ ಆಗತ್ತೆ ರೀ.
ಫೇಲ್ ಆಗಕ್ಕೆ ಚಾನ್ಸ್ ಇಲ್ಲ.
ಹಾಂ.
ಆದ್ರೆ ನಾವು ಒಂದು ಸ್ವಲ್ಪ ಬಿಸಿಲಿಂದ ಸರಿಯಾಗಿ ನಾವು ಅವತ್ತು ಇದನ್ನು ಮಾಡಲಿಲ್ಲ, ಅದೊಂದು ಇದನ್ನು ಆದರೂ ಮಾಡಿದ್ವಿ.
ಹ್ಞೂ ಹ್ಞೂ.
ಅದು ಒಂದು ಸ್ವಲ್ಪ ಜಾಸ್ತಿನೇ ಜಲ್ದಿನೇ ಇದಾಗಿಬಿಡ್ತು.
ಫೇಲ್ ಆಗ್ಬಿಡ್ತು ರೀ.
ಮತ್ತು ವಾಪಸ್ ನಾವು ಎತ್ತಿರ್ಕೊಂಡ್ವಿ ಅದೆಲ್ಲ. ಅದನ್ನ ಇನ್ನೂ ಜಾಸ್ತಿ ಅದ್ರ ಮೇಲೆ ಸೊಪ್ಪು ಎಲ್ಲ ಹಾಕಿ ಕಂಟಿನ್ಯೂ 3 ಹೊತ್ತು ನೀರು ಹಿಡಿದು ಎಲ್ಲ ರೌಂಡು ಒಟ್ಟು ಕೋಲ್ಡ್ ಮಾಡ್ಕೊಂಡ್ವಿ.
ಹ್ಞೂ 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 ಹ್ಞೂ. ಕೋಲ್ಡ್ ಮಾಡ್ಕೊಂಡ್ರಿ.
ಹಾಂ, ಕೋಲ್ಡ್ ಮಾಡ್ಕೊಂಡು ಒಳ್ಳೆ ಗೂಡು ಬಂತು ಸರ್ ಈಗ.
ಬಂತಲ್ಲ ರೀ?
ಹ್ಞೂ, ಫಸ್ಟ್ ಕ್ಲಾಸ್ ಬಂದಿದೆ ರೀ.
ಓಕೆ ಸರ್, ಫಸ್ಟ್ ಕ್ಲಾಸ್ ಬಂತು ರೀ.
ಹ್ಞೂ.
ಆ ರೇಷ್ಮೆ ಕೃಷಿಯಿಂದ ನಿಮ್ಗೆ ಖುಷಿ ಇದೆ ರೀ?
ಹಾಂ, ಖುಷಿ ಐತ್ರಿ, ಖುಷಿ ಐತಿ, ಖುಷಿ ಹಂಗೇನು ಈ ಇದರ್ಲಿಂದ ನಮಗೇನು ತೊಂದರೆ ಏನಿಲ್ಲ ರೀ.
ಹಾಂ. ಹೇಗೆ ಅನಿಸ್ತದೆ ರೀ ಒಟ್ಟು ನಿಮಗೆ ಈ ರೇಷ್ಮೆ ಕೃಷಿಯಲ್ಲಿ ನಿಮ್ಗೆ? ಹಾಂ,
ಒಂದು ಗೌರ್ಮೆಂಟ್ ಎಂಪ್ಲಾಯರ್ ಪೇಮೆಂಟ್ ತೊಗೊಂಡಾಗ ಆಗತ್ತೆ ರೀ ಅಷ್ಟೇ.
ತೊಗೊಂಡಾಗ ಆಗತ್ತೆ.
ಹಾಂ.
Okay sir, okay.
ಹ್ಞೂ.
ಸ್ವಲ್ಪ ಶೆಡ್ ಮಾಹಿತಿ ಕೊಡ್ತೀರಾ ಸರ?
ಹಾಂ, ಓಕೆ ಸರ್.
ಹಾಂ.
ಇದು ಸಾಲಿಂದ ಸಾಲಿಗೆ ಅಂತರ ಎಷ್ಟಾಗಿ ಸರ್ ಇದು?
4 ಫೂಟು 4 4 ಐತಿ ಸರ್.
ನಾಲ್ಕು ನಾಲ್ಕು ಹಾಕಿ ಏನು ಸರ್ ಇದು?
ಹಾಂ, 4 4 ಸರ್.
ಗಿಡದಿಂದ ಗಿಡಕ್ಕೆ ನಾಲ್ಕು ಹಾಕಿ, ಅಗಿಯಿಂದ ಅಗಿಗೆ ನಾಲ್ಕು ಹಾಕಿ ರೀ.
ಹಾಂ, 4 ಐತಿ ಸರ್. ಹಿಂಗೂ ಐತಿ, ಹಿಂಗೂ ಐತಿ ಸರ್.
ಓಕೆ ಸರ್. ಹಾಂ ಹಾಂ ಹಾಂ
ನಾವು ಹಿಂಗೆ ನೋಡಿದ್ರೆ ಸಾಲು ಕಾಣುತ್ತೆ ಸರ್, ಹಿಂಗೆ ನೋಡಿದ್ರೆ ಸಾಲು ಕಾಣುತ್ತೆ ಸರ್.
ಹಾಂ ಹಾಂ. Okay sir, okay. ಇದು ವಿವನ್ ಅನ್ರಿ ಇದು?
ಹಾಂ, ಇವು ಅನ್ರಿ ಸರ್ ಅದು.
ಹಾಂ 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 ಹಾಂ.
ಇದು ನೀರು ಕಮ್ಮಿ ಆತಂದ್ರೆ ಎಲೆ ಸುಡುತ್ತೆ ಈ ಥರ.
ಓ, ಎಲ್ಲಿ ಸುಡುತ್ತೇನು ರೀ?
ಹಾಂ ರೀ ಸರ್.
ಓಕೆ, ಇದು CB ರೀ?
ಹಾಂ, ಸಿಬಿ.
ಹಾಂ ಹಾಂ. ಓಕೆ ಸರ್. ಅಲ್ಲೊಂದು ಐತಲ್ಲ ಸರ್, ಎಲ್ಲಿ ಮೂದಲಿ ಟೈಪ್ ಆಗೈತಲ್ಲ ಅದು ರೀ?
ಇದು ಸರ, ಇದು ದಡ್ಡಿ, ಇದು ಶೆಡ್ಡಿಗೆ ಔಷಧ ಇದು ಮಾಡ್ತೀವಲ್ಲ ಸರ, ಅದು ಸಿಂಪಡಣೆ ಇದಕ್ಕೆ ನಾವು ಹಿಡಿಯುವಾಗ ಸಿಡಿದ್ರಂದ್ರೆ ಈ ಥರ ಬರುತ್ತೆ ಸರ್ ಅದು.
ಹಾಂ ಹ್ಞೂ ರೀ. ಓ, ಶೆಡ್ಡಿಗೆ ಸ್ಪ್ರೇ.
ಅದು ಕೆಮಿಕಲ್ ಇರ್ತಲ್ಲ ರೀ ಅದು.
ಹಾಂ ಹ್ಞೂ ಹ್ಞೂ ರೀ.
ಹಾಂ, ಕೆಮಿಕಲ್ ಇರ್ತಲ್ಲ, ಆ ಥರ ಇದು ಗಾಳಿಗೆ ಜಾಸ್ತಿ ಗಾಳಿ ಇದ್ದಾಗ ಒಂದು ಸ್ವಲ್ಪ ಇದಾಗಿದೆ, ಈ ಥರ ಇಲ್ಲೊಂದು ಸ್ವಲ್ಪ ಇದಾಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಅದು ಸಿಡ್ಲಾರ್ದು ಏನಾಗಿಲ್ಲ ಸರ್ ಅದು.
ಓಕೆ ಓಕೆ. ಅಂದ್ರೆ ಸಿಡ್ಲಾರ್ದು ಏನಾಗಿ ಅಂದ್ರೆ ನೀವು ಗೂಡು ಬಿಡಿಸಿ ಎಲ್ಲ ಸ್ವಚ್ಛ ಮಾಡೋಕಾದ್ರೆ ಆಗಿದ್ರಿ ಸರ್ ಇದು?
ಏನಾಗಿಲ್ಲ. ಹಾಂ, ಆಗಿದೆ ಸರ್. ಎಲ್ಲ ಕ್ಲೀನ್ ಮಾಡಿ ಶೆಡ್ ತೊಗೋತೀವಲ್ಲ ಕೆಮಿಕಲ್ ಹಾಕಿ, ಅವಾಗ ಆಗಿತ್ತು ಸರ್ ಅದು.
ಹಾಂ ಹಾಂ ಹ್ಞೂ ರೀ. Okay sir, okay.
ಇಲ್ಲೇ ಐತಿ ಬರ್ರಿ ಸರ್ ಅದು.
ಹಾಂ
ಈ ಥರ ಇದು ಜಾಸ್ತಿ ಕೋಲ್ಡ್ ಆದ್ರೆ ಇದಾಗಲ್ಲ ಈ ಥರ ಅದು ಇದು ಬರ್ತಾರೆ ಇಲ್ಲಿ.
ಹ್ಞೂ.
ಇಲ್ಲಿ ಬರ್ತಾರೆ.
ಇದು ಯಾವ್ದು ರೀ? ಇದು B1 ರೀ ಇದು?
ಅದು ಸೇಮ್. ಹಾಂ, ಇವ ಇಲ್ಲಿ ಐತಲ್ಲ ಸರ್.
ಈ ಥರ ಬರ್ತೈತೇನು ರೀ ಇದು?
ಹಾಂ, ಈ ಥರ ಇದಾಗುತ್ತೆ ಸರ್.
ಹಾಂ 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 ಹಾಂ.
ಆಗ ಈ ಥರ ಇದಾಗುತ್ತೆ.
Okay sir, okay.
ಅದು ಏನಾಗಲ್ಲ ಸರ್. ಇದು ಇಲ್ಲಿ ಐತಲ್ಲ, ಇದು ಏನಾಗಲ್ಲ ಸರ್.
CB ಏನಾಗಲ್ಲ ರೀ? ಹಾಂ, ಇದು ಎಷ್ಟು ಹಸ್ರು ಐತೆ ನೋಡಿರಿ ಸರ್ ಇನ್ನು.
ಹಾಂ, ಹಸಿರು ಐತೆ ಸರ. ಇದು ಮಳೆಗಾಲದಲ್ಲಿ ಫುಲ್ಲು ಇದು ಇರ್ತಾರೆ, ಕೋಲ್ಡ್ ಇರ್ತಲ್ಲ, ಏನೇನಾಗಲ್ಲ.
ಕೋಲ್ಡ್ ಇರ್ತಲ್ಲ, ಹಸಿರು ಚೆನ್ನಾಗಿರ್ತೈತೆ ರೀ.
ಹಾಂ, ಚೆನ್ನಾಗಿರುತ್ತೆ ಸರ್. ಈ ಬ್ಯಾಸಿಗೆಯಲ್ಲೇ ಮಾತ್ರ ಒಂದು ಸ್ವಲ್ಪ ಇದಾಗುತ್ತೆ, ಅದಕ್ಕೆ ಟೈಮ್ ಇದು ಜಾಸ್ತಿ ಬಿಸಿಲಿಗೆ ಆಗಂಗಿಲ್ಲ.
ಬ್ಯಾಸಿಗೆಯಲ್ಲಿ ಅಷ್ಟೇ ತೊಂದರೆ ರೀ. ಹಾಂ ಓಕೆ ಸರ್. ಈ ಶೆಡ್ ಎಷ್ಟಕ್ಕೆ ಎಷ್ಟು ಐತೆ ಸರ?
ಇದು 50 24 ಅಗಲ ಐತ್ರಿ, ಹೈಟಿಗೆ 15 ಫೂಟ್ ಐತಿ.
ಹಾಂ, ಹೈಟಿಗೆ 15 ಫೂಟ್ ಏನು ರೀ?
ಹಾಂ, 15 ಫೂಟ್ ಐತ್ರಿ.
ಹ್ಞೂ, ಪರವಾಗಿಲ್ಲ ರೀ ಸರ್.
ಹ್ಞೂ.
ಎಲ್ಲ ಕಬ್ಬಿಣದ ಮಾಡಿಸ್ಬಿಟ್ರಿ ಸರ್ ರ್ಯಾಕ್ಗಳು.
ಹಾಂ, ಕೆಬ್ಬಣದ ಸರ್. ಕಟ್ಗೆದಾದ್ರೆ ಅದು ಹುಳ ತಿಂದು ಮತ್ತೆ ಒಂದು 4-5 ವರ್ಷಕ್ಕೆ ಮತ್ತೆ ಇದಾಗತ್ತೆ ಸರ್.
ಹಾಂ ಹಾಂ ಹ್ಞೂ ರೀ.
ಇದಾದ್ರೆ ಶಾಶ್ವತ ಆಗುತ್ತೆ. ನಾವು ಯಾವಾಗ ಎಲ್ಲಿವರೆಗೆ ಆದರೂ ಇದನ್ನ ಮಾಡ್ಬೋದು, ಯೂಸ್ ಮಾಡ್ಬೋದು ಸರ್.
ಹ್ಞೂ, ಚಲೋ ಐತೆ ಸರ್, ಕಬ್ಬಣ ಕೂಡ ಚೆನ್ನಾಗಿದೆ.
ಹ್ಞೂ, ಎಲ್ಲ ಪೂರಾ ಅಷ್ಟು ಕೆಬ್ಬಣದ್ದು ಸರ್.
ಓ, ಮತ್ತು ಮೇಲೆ ಈ ಥರ ಜರಡಿನ ಹಾಕಿರಿ ಹೀಟ್ ಟೆಂಪ್ರೇಚರ್ಕ.
ಹಾಂ, ಜಲ್ರಿ ಅಂದ್ರೆ ಇದು ಇದು ಏನಾಗುತ್ತೆ ಗೊತ್ತನ್ರಿ, ಟೆಂಪ್ರೇಚರ್ಗೆ ಅಲ್ಲ ಸರ್ ಇದು.
ಹಾಂ ಹ್ಞೂ ರೀ.
ಅದು ಹೂಜಿ ನೊಣ ಬರ್ತದೆ ನೋಡಿ ಸರ್.
ಹ್ಞೂ ಹ್ಞೂ ರೀ ಹ್ಞೂ ರೀ.
ನೊಣ ಕಡಿತಂದ್ರೆ ಹುಳ ಫೇಲ್ ಆಗಿಬಿಡುತ್ತೆ ಸರ್ ಅದು.
ಓ, ಅದಕ್ಕೆ ಈ ಥರ ಎಲ್ಲ ಹಾಕೊಂದಿರಿ ಸರ.
ಹಾಂ, ಅದು ಅದು ಅಲ್ಲಿಗೆ ಚುಚ್ಚಂದ್ರೆ ಅದ್ರ ಮಟ್ಟದ ಆ ಹುಳ ಅಲ್ಲಿ ಕೊಳತು ಬಿಡುತ್ತೆ ಸರ್ ಲಾಸ್ಟಿಗೆ.
ಹ್ಞೂ ಹ್ಞೂ ಹ್ಞೂ, ಹೋಗಿ ಹೋಗುದ ರೀ.
ಅಲ್ಲಿವರೆಗೆ ಮೇಯ್ತದ, 8-10 ದಿನ ಮೇವುತ್ತೆ.
ಹ್ಞೂ ಹ್ಞೂ.
ಮೇಯ್ದಿಂದ ಅದು ಅಲ್ಲಿ ಅದು ನೊಣ ಇದಾಗುತ್ತಲ್ಲ, ಅಲ್ಲಿ ಕೊಳೆತು ಸತ್ತು ಬಿಡ್ತದೆ, ಹೋಗ್ಬಿಡ್ತದೆ ಸರ್.
ಗೂಡು ಕಟ್ಟೋ ಟೈಮಿಗೆ ಹೋಗ್ಬಿಡೈತೆ ರೀ ಅದು. ಹ್ಞೂ
ಹಂಗಾಗಿ ಅದು ನೊಣ ಏನೂ ಬರ್ಲಾರ್ದಂಗೆ ಅದ್ರ ಸಂಬಂಧ ಅದನ್ನು ಹಾಕಿದ್ದು ಸರ್.
ಹ್ಞೂ, ಭಾಳ ತುಂಬ ಹುಷಾರಾಗಿ
ಹಾಂ, ಅಗದಿ ಕೇರ್ಫುಲ್ ಆಗ್ಬೇಕು ಸರ್.
ಒಂದು ಮಕ್ಳ ಥರ ಜೋಪಾನ ಮಾಡ್ದಂಗೆ ಮಾಡ್ಬೇಕು ರೀ.
ಹಾಂ, ಒಂದು ಸಣ್ಣ ಮಗುನ ಹೆಂಗೆ ಜೋಪಾನ ಮಾಡ್ತೀವಿ ಆ ಥರ ಮಾಡ್ಬೇಕು ಸರ್ ಅದು. ಆ ಥರ ಮಾಡಿದ್ರೆ ನಮ್ಗೆ ಇದು ಒಂದು ಸ್ವಲ್ಪ ದೊರಕತ್ತಿರ್ಲಿಲ್ಲ ಅಂದ್ರೆ ಕೇರ್ಲೆಸ್ ಮಾಡಿದ್ರೆ ಮಾತ್ರ ಪೀಕ್ ಬರೋದು ಕಷ್ಟ ಅದು ಭಾಳ.
ಹಾಂ ಹಾಂ ಹಾಂ. ಹೌದಲ್ಲ ರೀ?
ಈಗ ಮಳೆಗಾಲದಲ್ಲಿ ನೊಣ ಜಾಸ್ತಿ ಆಗಿಬಿಡುತ್ತೆ.
ಹ್ಞೂ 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 ರೀ.
ನೊಣ ಜಾಸ್ತಿ ಆದ್ರೆ ಇಷ್ಟೆಲ್ಲ ಹಾಕಿವಿ ಅಂದ್ರೂ ನಾವು ಸೊಪ್ಪು ತರುವಾಗ ಒಳಗೆ ಬರುತ್ತೆ ಸರ್.
ಬರ್ತೈತಲ್ಲ ರೀ?
ಹಾಂ, ಬರುತ್ತೆ ಸರ್.
ವಾ ವಾ
ಅಂತ ಕೇರ್ಫುಲ್ಲಾಗಿ ಮಾಡಿದ್ರು ನಾವು ಆಗ ಫುಲ್ ಇದು ಏನೂ ಇರ್ಲಾರ್ದ ಮಾಡಿದ್ವಿ ಅಂದ್ರೆ ಅದು ಪೀಕ ಬರುತ್ತೆ ಸರ್.
ಪೀಕ ಬರಲ್ಲ.
ಬರಲ್ಲ ಮಳೆಗಾಲದಲ್ಲಿ ಪೀಕ. ಇದು ಬ್ಯಾಸಿಗೆಯಿಂದ ಬಿಸಿಲಿಂದ ಇದು ಇರುತ್ತೆ, ಕೋಲ್ಡ್ ಮಾಡ್ಕೊತೀವಿ.
ಹಾಂ ಹಾಂ ಹ್ಞೂ ರೀ.
ಆ ಬ್ಯಾಸಿಗೆ ಕಮ್ಮಿ ಇರ್ತಾರೆ, ಈಗ ಇರಂಗಿಲ್ಲ ಅದು ಅಷ್ಟು ಎಲ್ಲ ಮ್ಯಾಲೆ ಹಾಕಿದ್ವಲ್ಲ, ಈಗ ಬ್ಯಾಸಿಗೆಯಲ್ಲಿ ಇರಂಗಿಲ್ಲ.
ಹಾಂ ಹ್ಞೂ ರೀ.
ಇದು ಹಸಿರು ಜಾಸ್ತಿ ಮಳೆ ಎಲ್ಲ ಆಗತ್ತಲ್ಲ, ನೊಣ ಜಾಸ್ತಿ ಆಗುತ್ತೆ ಅವಾಗ ಆದ್ರೂ ಒಂದು ಸ್ವಲ್ಪ ಕಾಪಾಡ್ಕೋಬೇಕಷ್ಟೆ.
ಹಾಂ ಹಾಂ ಹಾಂ. ಹ್ಞೂ, ನೊಣ ಜಾಸ್ತಿ ಆಗುತ್ತೆ ರೀ. ಹ್ಞೂ ಹ್ಞೂ ಹ್ಞೂ. ಇವು ಆರು ಆರು ರ್ಯಾಕ್ ಅದಾವನು ಸರ್ ಇವು?
ಹಾಂ, 6 ರ್ಯಾಕ್ ಅದ ಸರ್, ಈ ಕಡೆ 6.
ಈ ಕಡೆ ಆರು, ಈ ಕಡೆ ಆರು.
ಹ್ಞೂ ಸರ್.
ಹಾಂ, ಟೋಟಲಿ ಎಷ್ಟು 200 300 ಮೊಟ್ಟೆವರೆಗೆ ಹಿಡಿತೈತೆ ರೀ ಅದು?
ಹಾಂ, 300 ಬಟ್ಟೆವರೆಗೆ ಮೇಯುತ್ತೆ ಸರ್.
ಆದ್ರೆ ನೀವು ತೊಂಬರೋದು 200 ಮೊಟ್ಟೆ ಅಷ್ಟೇ.
ಹಾಂ, 200 ಮಟ್ಟೆ. ಯಾಕಂದ್ರೆ ನಮ್ಗೆ ಯಾವಿ ಇದಾಗತ್ತಲ್ಲ, ಈಗ ಅಷ್ಟು ಒಮ್ಮೆಗೆ ಮೇಯ್ಸಕ್ಕೆ ಯಾವಿ ಆಗತ್ತೆ ನಮಗೆ.
ಹಾಂ ಹ್ಞೂ ರೀ. ಹಾಂ ಹ್ಞೂ ರೀ.
ಈಗ ಕಡೆಕಲ್ ನಾವು ಮನೆಯನ್ನಾರ ಮೇಂಟೈನ್ ಮಾಡ್ಬೇಕು. ಈಗ ಆಳಿಂದು ಇದನ್ನ ಮಾಡಿ ಜಾಸ್ತಿ ಖರ್ಚು ಆತಂದ್ರೆ ನಮ್ಗೆ ಉಳಿತಾಯ ಕಮ್ಮಿ ಆಗುತ್ತೆ.
ಹಾಂ ಹ್ಞೂ ರೀ.
2 ಬ್ಯಾಚ್ ಮಾಡಿದ್ರೆ ನಮ್ಗೆ ಸುಲಭ ಆಗತ್ತೆ, ನಾವು ಮನೆಯವರ ಮೇಯಿಸ್ಬೋದು ಆರಾಮ.
ಓಕೆ ಸರ್, ಓಕೆ. ಸುಲಭ ಮೇಯಿಸ್ಬೋದು.
ಹ್ಞೂ.
ಹಾಂ ಹಾಂ ಹಾಂ, ಪರವಾಗಿಲ್ಲ ರೀ ಸರ್. ಈ ಶೆಡ್ಡಿಗೆ ಎಷ್ಟು ಬಂತು ಸರ್ ಖರ್ಚು?
ಒಟ್ಟು 3,40,000 ಬಂತು ಸರ್.
3,40,000 ಬಂತು ರೀ ಶೆಡ್ಡಿಗೆ.
ಹ್ಞೂ, 40,000 ರೂಪಾಯಿ ಬಂತು ಸರ್.
ಇದು ರೇಷ್ಮೆ ಇಲಾಖೆಯಿಂದ ರೀ ಅನುದಾನ ರೀ?
1 ಲಕ್ಷ ಬಂದು 1 ಲಕ್ಷ ಬಂದಿದೆ ಸರ್.
1 ಲಕ್ಷ ಬಂದಿದೆ ರೀ. ಅದೊಂದು ಅನುಕೂಲ ಆಗತ್ತೆ ರೀ ಸರ್.
ಹಾಂ, 1 ಲಕ್ಷ ಸುಮ್ಮನೆ ಒಂದು ಸ್ವಲ್ಪ ಯಾವ್ದಕ್ಕಾರ ಇದಾಗತ್ತೆ ಅಂತಂದು.
ಹಾಂ, ಅನುಕೂಲ ಆಗತ್ತೆ ರೀ ಸರ್, ಪರವಾಗಿಲ್ಲ ರೀ.
ಅಂದ್ರೆ ನಾವೆಲ್ಲ ಕೆಬ್ಬಣದ್ದು ಮಾಡ್ಕೊಂಡಿವಲ್ಲ ಸರ್, ಹಂಗಾಗಿ ಒಂದು ಸ್ವಲ್ಪ
ಹಾಂ ಹಾಂ ಹಾಂ. ಈ ಟೆಂಪ್ರರಿ ಶೆಡ್ ಬೆಸ್ಟಾ, ಇದು ಬೆಸ್ಟ್, ಇದು ಕಟ್ಟಡದ ಬೆಸ್ಟ್ ರೀ?
ಸರ್. ಅದಕ್ಕೆ ಜಾಸ್ತಿ ಇದು ಬೇಕು ಸರ.
ಬಂಡವಾಳ.
ಈಗ ಯಾಕಂದ್ರೆ ವೈರಸ್ ಆತಂದ್ರೆ ದೊಡ್ಡ ಕಂಟ್ರೋಲ್ ಮಾಡ್ಕೊಳೋದು ಕಷ್ಟ ಆಗುತ್ತೆ ಸರ್. ಅದನ್ನ ಅಗದಿ ಕೇರ್ಫುಲ್ಲಾಗಿ ತೊಳಿಬೇಕು, ಎಲ್ಲ ಇದಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಇದೇನಾಗುತ್ತೆ, ಗಾಳಿ ಬರ್ತದೆ ಸರ್, ವೈರಸ್ ಒಂದು ಸ್ವಲ್ಪ ಇದಾಗತ್ತೆ, ಅಟ್ಯಾಕ್ ಆದ್ರೂ ಕಂಟ್ರೋಲಿಗೆ ಬರುತ್ತೆ ಸರ್.
ಹ್ಞೂ ಹ್ಞೂ ರೀ. ಹಾಂ, ಕಂಟ್ರೋಲ್ ಬರ್ತೈತೆ ರೀ.
ಹಾಂ, ಅದು ಭಯಂಕರ ಮೇಂಟೆನ್ಸ್ ಅಂದ್ರೆ ಶೆಡ್ ಕ್ಲೀನ್ ಮಾಡೋದು ಎಲ್ಲ ಇದಾಗತ್ತೆ.
ಹ್ಞೂ, ಅದು ಒಳ್ಳೇದೇ ರೀ.
ಒಂದು ಲೆಕ್ಕ ಒಳ್ಳೇದು ರೀ ಅದು. ಯಾಕಂದ್ರೆ ಚಳಿಗಾಲದಲ್ಲಿ ಒಳ್ಳೇದು.
ಹಾಂ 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 ಹಾಂ.
ಚಳಿಗಾಲದಾಗ ಥಂಡಿ ಚಳಿ ಜಾಸ್ತಿ ಆಗಲ್ಲಲ್ಲ, ಜಾಸ್ತಿ ಒಳಗೆ ಬರೋಂಗಿಲ್ಲ.
ಹೌದು ಹೌದು ರೀ, ಹೌದು.
ಎಲ್ಲ ಕಿಟಕಿ ಇದ್ದಿದ್ದು ಬಂದೋಬಸ್ತ್ ಮಾಡ್ಕೊಂಬಿಟ್ರೆ ಚಳಿ ಬರೋಲ್ಲ.
ಹ್ಞೂ,
ಚಳಿ ಜಾಸ್ತಿ ಆಗ್ಲಿಕ್ಕೂ ಇಲ್ಲ ಸರ್ ಇದಕ್ಕೆ.
ಹೌದಲ್ಲ ರೀ.
ಹ್ಞೂ ಸರ್.
ಓಕೆ ಸರ್, ಓಕೆ, ಆಯ್ತು ರೀ ಸರ.
ಆಯ್ತು.
ಮತ್ತು ಇನ್ನೊಬ್ರು ಹೊಸಬ್ರಿಗೆ ಯಾರು ರೇಷ್ಮೆ ಮಾಡ್ತೀನಿ ಅನ್ನೋರಿಗೆ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ?
ಅವ್ರಿಗೆ ಹೆಮ್ಮೆ ಆಗುತ್ತೆ ಸರ್. ಇದು ಏನಪ್ಪ ಅಂದ್ರೆ ಜಾಸ್ತಿ ಖರ್ಚೇನಿಲ್ಲ ಮೇಂಟೆನ್ಸಿಗೆ, ಒಳ್ಳೆ ಇದಾಗತ್ತೆ.
ಹಾಂ,
ಆದ್ರೆ ಏನಪ್ಪ ಒಂದು ಸ್ವಲ್ಪ ಮೇಂಟೆನ್ಸ್ ಜಾಸ್ತಿ ಮಾಡಬೇಕು, ಮಾಡಿದ್ರೆಲ್ಲ ಒಳ್ಳೇದು ಸರ್.
ಒಳ್ಳೇದು ರೀ.
ಹಾಂ, ಒಳ್ಳೇದು ಸರ್.
ಓಕೆ ಸರ್, ಓಕೆ, ಆಯ್ತು ರೀ. ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಿ ಸರ, ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು ರೀ.
ಓಕೆ ಓಕೆ, ನಮಸ್ಕಾರ ಸರ್. ನಮಸ್ಕಾರ.
ಹಾಂ ಹಾಂ, ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ ಬಸವನಗೌಡರು ಈ ರೇಷ್ಮೆ ಕೃಷಿ ಮಾಡಿದ್ದಾರೆ. ಏನಂದ್ರೆ 2 ಎಕರೆ, 2 ಎಕರೆಯಲ್ಲಿ 1 ಎಕರೆದು ಒಂದು ಬ್ಯಾಚ್ ಮಾಡ್ಕೊತಾರೆ. ಒಂದು ಏನಂತಂದ್ರೆ ಒಂದು ವರ್ಷಕ್ಕೆ ಒಂದು 8ರಿಂದ 9 ಬ್ಯಾಚ್ ಆಗುತ್ತೆ ರೀ.
ಹಾಂ, 8ರಿಂದ 9 ಬ್ಯಾಚ್ ಆಯ್ತು ಸರ್.
ಅದ್ರಾಗ ಒಂದು ಬ್ಯಾಚ್ ಅಂತೂ ಫೇಲ್ ಆಗುತ್ತೆ, 1ರಿಂದ 2 ಬ್ಯಾಚ್ ಫೇಲ್ ಆಗ್ತಾವೆ.
ಅಂದ್ರೆ ಈ ಟೆಂಪ್ರೇಚರ್ ಇದ್ದದ ಅದು ಕೋಲ್ಡು ನಾವೆಲ್ಲ ಮಾಡ್ಕೊಂಡ್ವಿ ಅಂದ್ರೆ ಎಲ್ಲ ಕರೆಕ್ಟ್ ಬರುತ್ತೆ ಸರ್.
ಹ್ಞೂ ಹ್ಞೂ. ಕೆಲವೊಮ್ಮೆ ಆದರೂ ನಮ್ಮ ಏನಂತಾರೆ, ನಮ್ಮ ತಪ್ಪಿನಿಂದ ಕೆಲವೊಮ್ಮೆ ಹಾಕಿರ್ತಾವೆ, ಹೌದಲ್ಲ ರೀ?
ಹಾಂ, ಏನೋ ಇದು ಸರ್ ಎಷ್ಟು ಉಂಟು ಹಾಕಿರ್ತಾವೆ ಸರ್. ನಾವು ಎಂಥ ಇದನ್ನು ಮೇಂಟೆನೆನ್ಸ್ ಮಾಡ್ತೀವಿ ಅಂದ್ರೂ ಮಿಸ್ಟೇಕ್ ಆಗ್ತಿರುತ್ತೆ ಸರ್.
ಹಾಂ ಹಾಂ, ಮಿಸ್ಟೇಕ್ ಆಗಿದೆ ನಮ್ಮ ತಪ್ಪಿಂದ, ಇಲ್ಲಾಂದ್ರೆ ಪರಿಸರ ಒಂದು ಏರುಪೇರಿನಿಂದ.
ಹಾಂ ಹಾಂ, ಪರಿಸರ, ಹಾಂ, ಹವಾಮಾನ ಇಲಾಖೆಯಿಂದ ಏರುಪೇರಿನಿಂದನೂ ಇದಾಗ್ತಿರ್ತೈತೆ ಸರ್.
ಹಾಂ
ಆದ್ರೆ ಅಷ್ಟು 8 ಬೇಕು ಬರ್ತಂತ ಹೇಳೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ ರೀ.
ಸ್ವಲ್ಪ ಟೆಂಪ್ರೇಚರ್ ವಾತಾವರಣ ಮ್ಯಾಗನು ಫೇಲ್ ಆಕಿರ್ತೈತೆ ಸರ್.
ಹ್ಞೂ ಹ್ಞೂ, ಫೇಲ್ ಆಗಿರ್ತೈತೆ ರೀ.
ಹ್ಞೂ, ಆಕಿರ್ತದೆ.
ನೋಡಿದ್ರಲ್ಲ ರೈತ ಬಂದವರೇ, ಇವರೇನೆಲ್ಲ ಕಡಿಮೆ ಅಂದರೂ ಒಂದು ವರ್ಷಕ್ಕೆ ಒಂದು 3ರಿಂದ 4 ಲಕ್ಷ ರೂಪಾಯಿ ಗಳಿಸ್ತಾರೆ ರೇಷ್ಮೆ ಕೃಷಿಯಿಂದನ. ಅದು 2 ಎಕರೆ ಭೂಮಿ ಇಟ್ಕೊಂಡು. ಸರಿ ವೀಕ್ಷಕರೇ, ಈ ರೇಷ್ಮೆ ಕೃಷಿ ನಮ್ಮ ಗೌಡ್ರ ಬಗ್ಗೆ ನಿಮ್ಗೆ ಹೇಗೆ ಅನಿಸಿದ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ ನಾವು ರೈತರು ಹಾಕ್ತಾ ಇರ್ತೀವಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ ವೀಕ್ಷಕರೇ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.